ಹುಚ್ಚರಾಟ. ಈ ವರದಿಯನ್ನು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಇದು ಹುಚ್ಚರಾಟ ಅಂತ ಹೇಳಿ. ಒಂದು ಮೊದಲ ವರದಿಯನ್ನು ನಾನು ಓದ್ಬಿಡ್ತೀನಿ ಇನ್ನೊಮ್ಮೆ. ಗುರುವಾರ ಚಾಟಿಂಗ್ ಅಂತೆ, ಭಾನುವಾರ ಡೇಟಿಂಗ್ ಅಂತೆ, ಭಾನುವಾರನೇ ಮರ್ಡರ್ ಅಂತೆ. ಎಲ್ಲಿದು? ಮಂಡ್ಯದಲ್ಲಿ ಪ್ರೀತಿ ಎಂಬ ಗೃಹಿಣಿ ಕೊಲೆಯಾಗಿದ್ದಾರೆ. ಆಕೆಗೆ ಮದುವೆ ಆಗಿದೆ. ಆಕೆ ರೀಲ್ಸ್ನಲ್ಲಿ ಇನ್ನೊಬ್ಬನ್ನ ನೋಡಿದಾಳೆ, ಆತನನ್ನು ಇಷ್ಟಪಟ್ಟಿದ್ದಾಳೆ, ಆತನ ಜೊತೆಗೆ ಹೋಗಿದ್ದಾಳೆ. ಆಗ ಆತ ಮರ್ಡರ್ ಮಾಡಿದ್ದಾನೆ. ಅದಾದ ನಂತರ ರೀಲ್ಸ್ ನೋಡಿದ ಪ್ರೇಮಿಗೆ ಅನುಮಾನ ಬಂದಿದೆ ಮತ್ತೊಬ್ಬ ಲವರ್ಗೆ, ಯುವತಿಯನ್ನು, ಅಂದರೆ ಯುವತಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಮತ್ತು ರೀಲ್ಸ್ ಲವ್, ಗಂಡ ಮಕ್ಕಳನ್ನೇ ಬಿಟ್ಟಿದ್ದಾಳೆ ಗೃಹಿಣಿ. ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಸಮಾಜ, ಅರ್ಥನೇ ಆಗ್ತಾ ಇಲ್ಲ. ಎಸ್, ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗ್ತೀನಿ. ನನ್ನ ಜೊತೆಗೆ ಇಬ್ಬರು ವಿಶೇಷ ಗೆಸ್ಟ್ಗಳಿದ್ದಾರೆ. ಬಹಳ ಪ್ರಮುಖವಾಗಿ ಹಿರಿಯ ಮನಃಶಾಸ್ತ್ರಜ್ಞೆ ಡಾಕ್ಟರ್ ರಂಜನಿ ಇ ಜೋಯಿಸ್ ಅವರಿದ್ದಾರೆ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ. ನಮಸ್ಕಾರ.
ಸಿಂಧು ಡೈರೆಕ್ಟರ್ ಕಮ್ ಆಕ್ಟ್ರೆಸ್ ಇದ್ದಾರೆ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ನಾನು ಮೊದಲಿಗೆ ಡಾಕ್ಟರ್ ರಂಜನಿ ಅವ್ರ ಬಳಿನೇ ಹೋಗ್ತೀನಿ. ಮೇಡಮ್, ವರದಿ ನೋಡಿದ್ರಿ, ಮೊದಲಿಗೆ ಏನು ಅನಿಸ್ತು ನಿಮಗೆ?
ಸ್ವತಂತ್ರ ನಮ್ಮ ದೇಶಕ್ಕೆ ಬಂದು ಸಾಕಷ್ಟು ವರ್ಷಗಳಾಗಿದೆ.
ಹ್ಞೂ
ಆ್ಯಂಡ್ ಸ್ವತಂತ್ರ ಅನ್ನೋದು ಒಂದು ಪರಿಜ್ಞಾನ ನಾವು ಮುಂಚೆ ನಮ್ಮ ಒಂದು ಟೈಮ್ನಲ್ಲೇ ನಾವು ನೋಡಬೇಕು ಅಂತಂದರೆ ತುಂಬ ದೊಡ್ಡ ಜವಾಬ್ದಾರಿಯಿಂದ ನಾವು ಅದನ್ನು ಕಾಣ್ತಿದ್ವಿ.
ಹ್ಞೂ
ಸ್ವತಂತ್ರ ಅಂದರೆ ನನಗೆ ನಮ್ಮ ತಂದೆ ತಾಯಿಗಳು ಸಿಕ್ಕಾಪಟ್ಟೆ ಸ್ವತಂತ್ರ ಕೊಟ್ಟಿದ್ದಾರೆ ಅಂದರೆ ಅದೊಂದು ದೊಡ್ಡ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ.
ಹ್ಞೂ
ನಾನು ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು ಅಂದರೆ ನನ್ನ ಒಂದು ಚೌಕಟ್ಟನ್ನು ನಾನು ಯಾವ ಥರ ಒಂದು ಮಾಡ್ಕೋತೀನಿ, ಹೆಂಗೆ ಅದರಲ್ಲಿ ಬದುಕ್ತೀನಿ, ಯಾವ ಥರ ನಾನು ಅದರಲ್ಲಿ, ಯಾಕೆಂದರೆ ಎಲ್ಲರಿಗೂ ಒಂದು ಬೌಂಡ್ರಿ ಬೇಕು.
ಹೌದು,
ಒಂದು ಬೌಂಡ್ರಿ ಇದ್ದರೆ ಅದರಲ್ಲಿ ನಾನು ಯಾವ ಲೆವೆಲ್ನಲ್ಲಿ ಪರ್ಫಾರ್ಮ್ ಮಾಡಲಿಕ್ಕಾಗತ್ತೆ ಸಾಧ್ಯ. ಇವಾಗ ನಾನು ಮನೋತಜ್ಞೆ, ನನಗೆ ಯಾವುದರಲ್ಲಿ ಎಲ್ಲನೂ ನನಗೆ ಬರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಇವಾಗ ನಾನು ಸೈಕ್ಯಾಟ್ರಿನೂ ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ.
ಹ್ಞೂ ಹ್ಞೂ
No, you can't do that.
ಹ್ಞೂ
You will have to have your own genre and ಅದರಲ್ಲಿ ನೀವು ಪ್ರೊಫಿಷಿಯೆಂಟ್ ಆಗಿರ್ತೀರ.
ಹ್ಞೂ
ನಾನು ಲೈಕ್ ಫಾರ್ ಎಕ್ಸಾಂಪಲ್ ರಿಲೇಷನ್ಶಿಪ್ ಕೌನ್ಸಿಲಿಂಗಲ್ಲಿ ಎಕ್ಸ್ಪರ್ಟ್ ಇರ್ಬೋದು, ಇನ್ನೊಬ್ರು ಆಟಿಸಮಲ್ಲಿ ಎಕ್ಸ್ಪರ್ಟ್ ಇರ್ಬೋದು.
ಹ್ಞೂ
So everyone will have their own expertise. So ನಾನು ಇವಾಗ ಹೇಳೋದು, ನಮ್ಮ ಒಂದು ಈ ಸ್ವತಂತ್ರ ಸಿಕ್ಕಿರುವಾಗ ನಮ್ಮ ಚೌಕಟ್ಟು ಹಾಕೊಳ್ಳೋದು ಇವಾಗ ಮರ್ತೋಗ್ಬಿಡ್ತಿದ್ದಾವೆ.
ಹ್ಞೂ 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 ಹ್ಞೂ
ಇನ್ನೊಂದು ಕಲಸೇ ಇಲ್ಲ. ನಾನು ಹೇಳೋದು, ನಾನು ಕಲಿಸಿದಾಗ ನನಗೆ ಒಂದು ಇದಿರುತ್ತೆ. ನನ್ನ ತಂದೆ ತಾಯಿ ಎಷ್ಟು ಬ್ಯುಸಿ ಇದ್ದಾರೆ ಅಂದರೆ ಈ ಮಕ್ಕಳಿಗೆ ಈಗ ಸಿಕ್ಕಿರೋ, ಇವಾಗ ನನಗೆ ಇಲ್ಲಿ ಕಾಣ್ತಾ ಇರೋ ಮಕ್ಕಳೆಲ್ಲರೂ ನಾನು ನೋಡಿದ್ರೆ ಅವರೆಲ್ಲ ತುಂಬ ಅವ್ರಿಗೆ ಯಾರು ಡಿರೆಕ್ಷನ್ಸ್ ಕೊಡೋರೇ ಇಲ್ಲ, ಯಾರು ಹೇಳೋರಿಲ್ಲ.
ಹ್ಞೂ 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 ಹೇಳೋರೇ ಇಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ.
ಹಾಂ, ಅವ್ರು ಏನಾನ ಅವ್ರ ತೊಂದರೆಗಳಿದ್ರೆ ಅದನ್ನು ಕೇಳೋರು ಇಲ್ಲ, ಅವ್ರಿಗೆ ಯಾವ ಥರ ನಡಿಬೇಕು ಅಂತ ಹೇಳೋರು ಇಲ್ಲ.
ಹ್ಞೂ ಹ್ಞೂ ಬುದ್ಧಿಯನ್ನು ಹೇಳೋರಿಲ್ಲ. ಹ್ಞೂ
ಹಾಂ, ಆ್ಯಂಡ್ ನೀನು ಏನು ಮಾಡಿದ್ರು ಚಂದ ಅಂತ.
ಹ್ಞೂ
ಲೈಕ್ ಫಾರ್ ಎಕ್ಸಾಂಪಲ್, ಇವಾಗ ರೀಸೆಂಟಾಗಿ ನನ್ನ I mean cousin ಮಾತಾಡ್ತಿದ್ಲು, ಅವ್ರ ಹಸ್ಬೆಂಡು ಈ ಸ್ಪೆಷಲ್ ಸ್ಕೂಲ್ಸ್ಗೆಲ್ಲ ಹೋಗ್ತಾರೆ.
ಹ್ಞೂ
ಆ್ಯಂಡ್ ಒಂಥರ ಇದು ಏನಂತಾರೆ, not special schools, schools which are doing extraordinary differently schools ಇರುತ್ತಲ್ಲ, ಅಂಥ ಸ್ಕೂಲ್ಸ್ಗೆ ಹೋಗ್ತಿದ್ದಾಳೆ.
ಹ್ಞೂ ಹ್ಞೂ
ಸೊ ಅದರಲ್ಲಿ ಒಂದು ಮಗು ಉಲ್ಟಾ ಚಪ್ಪಲಿ ಹಾಕೊಂಡಿತ್ತಂತೆ.
ಹ್ಞೂ
ಸೊ ಇಮಿಡಿಯೇಟಾಗಿ ಟೀಚರ್ ಪೇರೆಂಟ್ ಟೀಚರ್ ಮೀಟಿಂಗಲ್ಲಿ ವೇರ್ it properly ಅಂದರೆ ಅವ್ರ ತಂದೆ ತಾಯಿ ಹೇಳಿದ್ರಂತೆ, ನೀವು ಹೇಳಬೇಡಿ, ಅವ್ನಿಗೆ ಯಾವಾಗ ಬೇಕಾದ್ರೆ ಅವ್ನು ಕಲ್ತ್ಕೋತಾನೆ.
ಹ್ಮ್
ಅವ್ನು 50 ವಯಸ್ಸಾದ್ಮೇಲೂ ಕಲ್ತ್ಕೊಳ್ದೇ ಇದ್ರೆ ಅವಾಗೇನು ಗತಿ?
ಓ ಹ್ಮ್ ನೋಡಿ.
ಸೊ ನಾನು ಹೇಳೋದು, ನಾವು ಯಾವಾಗ ಏನು ಕಲಿಸ್ಬೇಕು ಅದನ್ನು ಕಲಿಸಿದ್ರೆ ಏನು ತಪ್ಪಿಲ್ಲ.
ಹ್ಮ್ 100%.
ಹಾಂ, ಯಾಕೆಂದರೆ ಒಂದು ಮಗುಗೆ ಖಂಡಿತ ತಿಳುವಳಿಕೆ ಇರಲ್ಲ.
ಹೌದು. ಹ್ಮ್
ಯಾವ ಥರ ನಾವು ಡಾಗ್ನ ಟ್ರೈನ್ ಮಾಡ್ತೀವಿ, ಕ್ಯಾಟ್ನ ಟ್ರೈನ್ ಮಾಡೋಕ್ಕೆ ಹೋಗಿ ಅದಕ್ಕೆಲ್ಲ ನಾವು ಅಷ್ಟು ದುಡ್ಡು ಇವತ್ತಿನ ಕಾಲದಲ್ಲಿ ಖರ್ಚು ಮಾಡಬೇಕಾದಾಗ, ನನ್ನದೇ ಸ್ವಂತ ಮಗು, ಅದನ್ನು ನಾನು ಟ್ರೈನ್ ಮಾಡೋಕ್ಕೆ ನಾನು ಸ್ವಲ್ಪನೂ ವಿವೇಚನೆ ಇಟ್ಕೊಳ್ಳೋದಿಲ್ಲ.
ನಿಜ. ಹ್ಮ್
ಎಲ್ಲನೂ ಯಾರಿಗೋ ಮೇಲೆ ಜವಾಬ್ದಾರಿ ಇಲ್ಲ, ನೀನೇ ಹೆಂಗೆ ಬೇಕಾದ್ರೆ ನೀನು ಬದುಕು ಅಂತ ಹೇಳಿದ್ರೆ ಹೆಂಗೆ ಸಾಧ್ಯ?
ನಿಜ.
So starting is that, I mean starting is giving a lot of freedom without boundaries.
S S S. hmm ನಿಜ.
ಆ್ಯಂಡ್ ಅದು ಮುಖ್ಯ, ಎಲ್ಲದಕ್ಕಿಂತ ಮುಖ್ಯ. ಫ್ರೀಡಮ್ ಅಂದರೆ ರೆಸ್ಪಾನ್ಸಿಬಿಲಿಟಿ.
ಹ್ಮ್ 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 S.
ಅದನ್ನೆಲ್ಲರೂ ಅರ್ಥ ಮಾಡ್ಕೋಬೇಕು. Because I have freedom, I could not misuse it.
hmm Hmm Sindhu ಅವ್ರು ಏನು ಹೇಳ್ತೀರಿ? ಯಾಕೆ ಅಂತ ಅಂದರೆ ನಾವು ಈಗ ಇನ್ಸ್ಟಾಗ್ರಾಮ್ ರೀಲ್ಸ್ ಜಮಾನದಲ್ಲಿ ಬದುಕ್ತಾ ಇರೋರು.
ಹೌದು
ಸೊ ಜಸ್ಟ್ ರೀಲ್ಸು ಒಂದು ಎಂಜಾಯ್ಮೆಂಟ್, ಒಂದು ಫನ್ ಅಂತ ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ನೋಡಿದರೆ ಬೇರೆ ಬೇರೆನೇ ಕತೆಗಳಾಗ್ತಾ ಇದ್ದಾವೆ.
ಹೌದು.
ಏನು ಹೇಳ್ತೀರಿ ಮೊದಲಿಗೆ?
ಸಿ, ಈ ಥರದ್ದೆಲ್ಲ ಕೇಸಸ್ ಎಲ್ಲ ಕಡೆನೂ ಇದೆ.
ಹ್ಮ್
ಬಟ್ ರೀಲ್ಸಲ್ಲಿ ಯಾಕೆ ಫೇಮಸ್ ಆಗ್ತಿದೆ ಅಂದರೆ social media ನಮ್ಮ ಕೈಯಲ್ಲಿದೆ, ಅದಕ್ಕೆ ಫೇಮಸ್ ಆಗ್ತಿದೆ ಅಷ್ಟೇ.
ಹ್ಮ್
ಬಿಟ್ಟರೆ ಈ ಥರ ಕೇಸಸ್ ಅಫೇರ್ಗಳು ಎಲ್ಲಿಲ್ಲ, ಕಾರ್ಪೊರೇಟ್ ಲೆವೆಲಲ್ಲೂ ಇದೆ, ಎಲ್ಲ ಕಡೆನೂ ಇದೆ.
ಹ್ಮ್ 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 ಹ್ಮ್
ಬಟ್ ರೀಲ್ಸ್ ಅನ್ನೋದು ನಾನು ನೋಡ್ತಾ ಇರ್ತೀನಿ. ಏನು ಅಂತಂದರೆ ರೀಲ್ಸ್ ನೋಡಿದ ತಕ್ಷಣ ಹುಡುಗಿಯರಾಗಿರಲಿ ಹುಡುಗರಾಗಿರಲಿ ಅಟ್ರಾಕ್ಟ್ ಆಗೋದು ಜಾಸ್ತಿ, because it's a social media.
ಹ್ಮ್ Hmm
Photos post ಮಾಡ್ತೀರಾ, ಓಕೆ, ಅದಕ್ಕೆ ಒಂದು ಲೈಕು ಕಮೆಂಟ್ ಬರ್ತಿದ್ದಂಗೆ ಫ್ಲ್ಯಾಟ್ ಅಲ್ಲೇ.
ಹ್ಮ್ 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 ಹ್ಮ್
ಸೊ ಅಲ್ಲಿಂದಾನೇ ಸ್ಟಾರ್ಟ್ ಹುಡುಗಿಯರ್ದು. ಆ್ಯಂಡ್ ಹುಡುಗಿಯರು ಹೇಗಿದ್ದಾರೆ ಅಂದರೆ, ನಾನೊಂದು ಹುಡುಗಿಯಾಗಿ ಹುಡುಗಿಯರ ಮೆಂಟಾಲಿಟಿನೂ ಅರ್ಥ ಮಾಡ್ಕೊಂಡಿದ್ದೀನಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಏನಂತಂದರೆ ಅವ್ರಿಗೆ ಒಂದು ಲೈಕ್ ಬಂದಿಲ್ಲ ಅಂದರೆ depression ಗೆ ಹೋಗ್ಬಿಡ್ತಾರೆ, ಕಮೆಂಟ್ಸ್ ಬಂದಿಲ್ಲ ಅಂದರೆ depression ಗೆ ಹೋಗ್ಬಿಡ್ತಾರೆ.
ಓ ಮೈ ಗಾಡ್. ಹಾಂ <laughs> ಹಾಂ
ಸೊ ಲೈಕ್ ಬಂದಿಲ್ಲ ಅಂದರೆ ಹತ್ಕೊಂಡು ಕೂತಿರೋದು ನೋಡಿದ್ದೀನಿ ನಾನು ಒಂದಷ್ಟು ಜನ.
ಓಕೆ. ಹಾಂ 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 ಹಾಂ.
ಸೊ ಅದೇನಂದರೆ social media ಏನಂದರೆ ಹಚ್ಕೊಂಡ್ಬಿಟ್ಟಿದ್ದಾರೆ.
ಅಂದ್ರೆ ಅಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾನ.
ನೀವು ಇನ್ಫ್ಯಾಕ್ಟ್ ಇನ್ಸ್ಟಾಗ್ರಾಮ್ ಬ್ಯಾನ್ ಆಯಿತು ಅಂದರೆ ಹುಡುಗಿಯರು ಅಷ್ಟೇ, ಅಲ್ಲೂ ಸ್ಟಾರ್ಟ್ ಅನ್ಸುತ್ತೆ, ಸೂಸೈಡ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಓ ಮೈ ಗಾಡ್.
Because fame is important ಹುಡುಗಿಯರಿಗೆ, ಕೆಲವು ಹುಡುಗಿಯರಿಗೆ.
hmm ಹ್ಮ್ ಹೌದೌದೌದೌದು.
ಸಿ, ಲವ್ ಸ್ಟೋರಿ ಅನ್ನೋದು ಅದೇ ಹೇಳ್ದಂಗೆ ಎಲ್ಲ ಕಡೆನೂ ಇದೆ. ನಾವು ಯಾವ ರೀತಿ ಬೌಂಡ್ರಿಯನ್ನು ಹಾಕ್ಕೊಳ್ತೀವಿ, ಮ್ಯಾಮ್ ಹೇಳ್ದಂಗೆ ಬೌಂಡ್ರಿಯನ್ನು ಹಾಕೊಂಡು ಇದು ಮಾಡ್ಬೇಕು.
ಹ್ಮ್
ಲೈಕ್ ನಂಬರ್ ಶೇರ್ ಆಗೋದಿದೆ, ನೀವು ಎಷ್ಟು ಸಲ ನಂಬರ್ ಕೇಳಿದ್ರು ನೀವು ಫಸ್ಟ್ ಆಫ್ ಆಲ್ ನಿಮ್ಮ ಮೆಂಟಲ್ ಇದು ನಿಮ್ಮ ಹತ್ರ ಇರಬೇಕಿತ್ತು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹೌದು.
ನೀವು ಏನಕ್ಕೆ ನಂಬರ್ ಶೇರ್ ಮಾಡಬೇಕು?
ಹ್ಮ್
ಆ್ಯಂಡ್ ಇನ್ಫ್ಯಾಕ್ಟ್ ನೀವು ಮದುವೆ ಆಗಿದೆ ಅಂತಂದಮೇಲೆ ಆದರೂ ಅದು ಇನ್ನೊಂದು ಸತಿ ಲವ್ ಆಗೋದು, ಅಫೇರ್ ಆಗೋದು ಅದು ಹೇಗೆ ಸಾಧ್ಯ?
ಹ್ಮ್ ಅದು ಹೆಂಗೆ ಸಾಧ್ಯ? ಹೌದು,
ಅದು ನಾವು ಎಷ್ಟೇ ಸತಿ ಮಾತನಾಡಿದ್ರು ಇದು social media ಅನ್ನೋದು ಒಂದು ಇದಷ್ಟೇ, ಲೈಕ್ ಹುಚ್ಚರು ಸಂತೆ.
ಹುಚ್ಚರ ಸಂತೆ.
ಹೌದು.
ಎಸ್ ಎಸ್. ತುಂಬ ಜನ ಹೇಳ್ತಾರೆ ಈ ಸೋಷಿಯಲ್ ಮೀಡಿಯಾನ ಭಾಳ ಸೀರಿಯಸ್ ಆಗಿ ತಗೋದಕ್ಕೆ ಹೋಗ್ಬೇಡ್ರಪ್ಪ, ಹುಚ್ಚರಾಗಿ ಹೋಗ್ತೀರಿ ಅಂತ ಹೇಳಿ.
ಹೌದು.
ಮೇಡಮ್, ಒಂದು ನಾನು ಈಗಾಗಲೇ ನಿಮ್ಗೆ ಆವಾಗಲೇ ಕೇಳ್ತಾ ಇದ್ದೆ, ಒಂದು ಹುಡುಗ ಒಂದು ಹುಡುಗಿ ಮದುವೆ ಆಗದವರು ಅವ್ರ ನಡುವೆ ಒಂದು ಅಟ್ರಾಕ್ಷನ್ ಎಲ್ಲ ಆಗೋದು ಸಹಜ.
ಹ್ಞೂ,
ಈಗ ಒಂದು ಹುಡುಗಿಗೆ ಮದುವೆ ಆಗಿರುತ್ತೆ, ಒಂದು ಹುಡುಗನಿಗೆ ಮದುವೆ ಆಗಿರುತ್ತೆ.
ಸತ್ಯ. ಹ್ಞೂ,
ಆ ಹುಡುಗ ಇನ್ನೊಂದು ಹುಡುಗಿಗೆ ಮೆಸೇಜ್ ಮಾಡ್ತಾನೆ ಅದೇ ಇನ್ಸ್ಟಾಗ್ರಾಮ್ ಮುಖೇನ. ಅದು ಹೆಂಗೆ ಮನಸ್ಥಿತಿ ಬರುತ್ತೆ ಮದುವೆ ಆದವರೆಲ್ಲ ಈ ರೀತಿಯಾಗಿ ಅಫೇರ್ಗಳನ್ನ ಇಟ್ಕೊಳ್ಳೋದು?
ಅದೇ ನಾನು ಹೇಳ್ತೀನಲ್ಲ, ನಮ್ಮ ದೇಶದ ಇವತ್ತೊಂದು ಪರಿಸ್ಥಿತಿ ತುಂಬ ಶೋಚನೀಯವಾಗಿದೆ.
ಹ್ಮ್
ಆ್ಯಂಡ್ ಇದರಲ್ಲಿ ನಾನು ಕೆಲಸ ಮಾಡಿ ಅಲ್ಲ, 30 ವರ್ಷದಿಂದನೂ ಇದೇ ರಿಲೇಷನ್ಶಿಪ್ ಕೌನ್ಸಿಲಿಂಗ್ನಲ್ಲಿ ನಾನು ತೊಡಗಿಸ್ಕೊಂಡಿರೋದ್ರಿಂದ ಈ ಥರ ಕತೆಗಳು ನನಗೆ ದಿನ ಬರುತ್ತೆ across the table.
Hmm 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 ಹ್ಮ್ ಹ್ಮ್
But the thing here is, ನಾನು ಎಲ್ಲರಿಗೂ ಹೇಳೋದು, ನಮ್ಗೇನೋ ಒಂದು ಕಮಿಟ್ಮೆಂಟ್ ಇರಬೇಕಲ್ವ ಅದು ಈ ಜೀವನದಲ್ಲಿ.
ಹೌದು.
ಆ ಕಮಿಟ್ಮೆಂಟ್ ಇಟ್ಕೊಂಡು ನಾವು ಬದುಕಬೇಕು.
ಹ್ಮ್
ನಮ್ಮ ಸಹಜವಾದ ಒಂದು ದಾರಿನಲ್ಲಿ ಹೋಗಬೇಕಾದಾಗ you should have one track.
ಹ್ಮ್
ಇವಾಗ ನಾನು ಓದೋವಾಗ ಒನ್ ಟ್ರ್ಯಾಕ್ ಇಟ್ಕೊಂಡು ಓದಿದ್ರಿಂದಲೇ ನಾನು ಇಲ್ಲ ಡಾಕ್ಟರ್ ಆಗ್ತೀನಿ, ಇಂಜಿನಿಯರಿಂಗ್ ಆಗ್ತೀನಿ, ಲಾಯರ್ ಆಗ್ತೀನಿ, ಆ್ಯಕ್ಟರ್ ಆಗ್ತೀನಿ, whatever we are in the as you are, ಈ whatever profession you are, you become an excellent person there because your focus is never even deviates.
ಹ್ಮ್ S. hmm Hmm
The same way it is even when you get married. So ಆ ಜವಾಬ್ದಾರಿ, ಆ ಚೌಕಟ್ಟಿಗೆ ನಾನು ಬಂದಮೇಲೆ ನನ್ನ ಮನೆ, ಅದನ್ನು ನಾನು ಯಾವ ಲೆವೆಲ್ನಲ್ಲಿ ಇಂಪ್ರೂವ್ ಮಾಡ್ತೀನಿ.
ಹ್ಮ್
See, if Ambanis and Adanis and all had thought ನಾನು I can make 100 extra marital affairs, they would not grow like this.
hmm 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 ನಿಜ.
They have their ಆ ಚೌಕಟ್ಟಲ್ಲಿ ಅವ್ರು ಇರೋದ್ರಿಂದ ಅದನ್ನು ಹೆಂಗೆ ಭದ್ರ ಮಾಡ್ಕೊಳ್ಳೋದು, ಅದನ್ನು ಹೆಂಗೆ ಬೆಳೆಸೋದು, ಆ ಮನೆಯಲ್ಲಿರೋ ಮಕ್ಕಳಿಗೆ ಆ ಥರ ಸಂಸ್ಕಾರ ಹೆಂಗೆ ಕೊಡೋದು, ಇದನ್ನೆಲ್ಲ ಅವರು ಯೋಚನೆ ಮಾಡಿ, ಇದನ್ನೆಲ್ಲ ಅವರು ತುಂಬ ತಿಳಿಯ ಯೋಚನೆ ಮಾಡಿ, ತುಂಬ I mean ಒಂದೊಂದು ಪಾಯಿಂಟನ್ನು ಮೈಕ್ರೋ ಮ್ಯಾನೇಜ್ ಮಾಡಿ ಅವ್ರು ಇವಾಗ ಈ ಲೆವೆಲಿಗೆ ಬೆಳೆದಿದ್ದಾರೆ.
ಹ್ಮ್ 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 ಹ್ಮ್
ಸೊ ನಾವು ಅವ್ರು ಬೆಳೆದ ಮೇಲೆ ಓ ಇವ್ರು ಇಷ್ಟು ರಿಚ್ ಅಂತ ಹೇಳೋದಕ್ಕಿಂತ ಅವ್ರು ಎಷ್ಟು ಶ್ರಮ ಅದಕ್ಕೆ ಪಟ್ಟಿದ್ದಾರೆ, ಅದ್ರ ಹಿನ್ನೆಲೆ ಇದು ಎಷ್ಟು ದೊಡ್ಡ ಕತೆ ಇದೆ, ಆ್ಯಂಡ್ ಯಾವ ಲೆವೆಲಲ್ಲಿ ಕಮಿಟ್ಮೆಂಟ್ ಇದೆ ಎಲ್ಲದಕ್ಕೂ, ಅದು ಮುಖ್ಯ.
ಅದೇ ನೀವು ಹೇಳೋ ಪ್ರಕಾರ ಹ್ಮ್ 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 ಹೌದು.
ಅದನ್ನು ನಾವು ಯಾವಾಗಲೂ ಇಗ್ನೋರ್ ಮಾಡಿಬಿಡ್ತೀವಿ,
ಅದೇ ಮನುಷ್ಯ ಯಾವಾಗ ಬ್ಯುಸಿ ಇರ್ತಾನೋ ಇಂಥವು ಕಡೆ ತಲೆ ಹೋಗಲ್ಲ.
ತಲೆ ಹೋಗಲ್ಲ.
ಈ ಕೆಲಸ ಇಲ್ದವ್ರು ಮಾತ್ರ ಇಂಥ ಕೆಲಸಗಳನ್ನು ಮಾಡೋದು.
ಹೌದೌದು.
ಸತ್ಯ, ತುಂಬ ಸತ್ಯ.
ಹ್ಮ್.